ಯಾರು ಏನೇ ಮಟ್ಟ ಹಾಕ್ಲಿ, ಅವತ್ತು ನನಗೆ ಯಾವ ರೀತಿ ವಚನ ಕೊಟ್ಟ?
ಕೊಟ್ಟೆ ಕಣ್, ನಂದೇನಾರ ಇದ್ರೆ ನೀನೇ ನೋಡು ನಿನ್ ದೃಷ್ಟಿಯಿಂದ.
ನನಗೆ ಅದು ಬೇಕಾಗಿಲ್ಲ.
ನನ್ ತಪ್ಪಿದ್ರೆ ನಿನ್ನ
ಅವತ್ತು ಮುಂದೆ ಬಂದು ನನ್ನ ಹತ್ರ ವಚನ ಪಡೆದೋನೆ ಯಾರು?
ನಾನೇ ಕೊಡೋದು.
ಅದರಿಂದ ಗೆದ್ದು ಬಂದೋನೆ ಯಾರು?
ಗೆದ್ದು ಬಂದೆ ಕಣಪ್ಪ, ಇಲ್ಲ ನಿಜ.
ನಿಜನ ಸುಳ್ಳು? ಇವತ್ತಿನ್ನೊಂದು ಕಾಟಾಡಿದೆಯಲ್ಲ, ಅದಿನ್ನು ಬರಕಾಗಿದ್ದೆ ಈಚೆ ಕಡೆಗೆ. ಈ ಫಲ ನಿನ್ ಗೂಡಿನ ಬಾಗಿಲಲ್ಲಿ 21 ಸತಿ ಇಳೆ ತೆಗ್ದು ನಿನ್ ಗೂಡಿನ ಬಾಗಿಲು ಬಡಿ ಬರುವೈತೀನಪ್ಪ. ನಾನು ಅದನ್ನ 5 ವಾರದಲ್ಲಿ ನಾನು ಬಿಡುಗಡೆ ಮಾಡ್ಕೊಡ್ತೀನಿ. ನಾನು ಬಂದು ಎಳ್ ಜೊತೆ ಹುಚ್ಚು ಬರುವೈತೀನಪ್ಪ. ನೀನ್ ಯಾರು ಏನೇ ಅನ್ಲಿ, ಯಾರು ಏನೇ ಬಿಡ್ಲಿ, ಯಾರು ಏನೇ ಮಟ್ಟ ಹಾಕ್ಲಿ, ನೀನ್ ಚಿಂತೆ ಮಾಡ್ಬೇಡ, ಧೈರ್ಯವಾಗಿರೋ. ಇವತ್ತು ತರಕ್ಕೆ ದಾರಿ ಇಲ್ದಲೆ ಇವತ್ತು ಗೂಡೊಳಗಡೆ ವಿಚಿತ್ರವಾಗಿ ಕುತ್ಕೊಂಡು ಯಾರಿಗೂ ಕೆಟ್ಟದ್ ಬಯಸ್ಬೇಡಿ, ಯಾರಿಗೂ ದ್ವೇಷ ಮಾಡಬೇಡಿ. ಕರ್ಮನ ತಕ್ಕದ್ ಬಿಟ್ಟರು ಪರಮಾತ್ಮನ ತಕ್ಕದ್ದು ಯಾವತ್ತೂ ಬಿಡಲ್ಲ. ಎಷ್ಟೋ ಜನಕ್ಕೆ ಒಳ್ಳೇದಾಗಿದೆ, ಎಷ್ಟೋ ಜನಕ್ಕೆ ಮಕ್ಕಳಾಗಿದೆ. ಈ ಕ್ಷೇತ್ರಕ್ಕೆ ನಂಬಿ ಬನ್ನಿ. ಒಂದು ಕವಡೆ ಮುಖಾಂತರವಾಗೂ ನಿಮ್ಮ ಪರಿಹಾರ ಕಂಡ್ಕೋಬೋದು, ಇಲ್ಲ ಸ್ವಾಮಿ ಮುಖಾಂತರವಾಗೂ ನಿಮ್ಮ ಪರಿಹಾರ ಕಂಡ್ಕೋಬೋದು. ನಾಗಮಂಗಲ ಟೌನು, ಮಂಡ್ಯ ಜಿಲ್ಲೆ ನಾಗಮಂಗಲ ಟೌನಲ್ಲಿ ಇರುವಂಥ ಶನಿಮಾತ್ಮನ ದೇವಸ್ಥಾನ ಮನೆಯಲ್ಲೇ ಐತೆ ಅಂತ ಅನ್ಕೋಬೇಡಿ. ಬನ್ನಿ ಒಂದ್ಸತಿ ಆ ಸ್ವಾಮಿ ಶಾಂತ ರೂಪನ ಒಂದ್ಸತಿ ನೋಡಿ, ಅವ್ರ ದರ್ಶನ ಮಾಡಿ, ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ.